ಕೋಲಾರ ಲೋಕಸಭಾ ಚುನಾವಣೆಯ ಒಮ್ಮತದ ಮೈತ್ರಿ ಅಭ್ಯರ್ಥಿಯ ಗೆಲುವುಗಾಗಿ ಬಿಜೆಪಿ ಮತ್ತು ಜೆಡಿಎಸ್ ಅವರ ಸಮನ್ವಯ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ತಕ್ಕಂಥ ಎಲ್ಲ ಮುಖಂಡರು ಪದಾಧಿಕಾರಿಗಳು ಅಭಿಮಾನಿಗಳು ಹಾಗೆ ಮಾಧ್ಯಮದವರಿಗೆ ಶುಭಾಶಯಗಳು ದಿನ ಕಾಂಗ್ರೆಸ್ ಅವರಿಗೆ ಕೋಲಾರಲ್ಲಿ ಅರ್ಜೆಂಟ್ ಇದ್ರೆ ಆಮದು ಮಾಡ್ಕೊಳ್ತಾರೆ ಇಂಪೋರ್ಟ್ ಮಾಡ್ಕೊಳ್ತಾರೆ ಅಂದರೆ ಇಲ್ಲೇ ಅಂತ ಕಾಂಗ್ರೆಸ್ ಪಕ್ಷ ಎಷ್ಟು ಮಟ್ಟಕ್ಕೆ ಸಹ ಜನಮನ್ನಣೆ ಪಟ್ಟಿದೆ ಎಷ್ಟು ಮಟ್ಟಕ್ಕೆ ಅವರ ಭಾಗ್ಯಗಳಿಗೆ ಯಶಸ್ವಿಯಾಗಿದೆ ಹೇಳಿ ಈ ಸಂದರ್ಭದಲ್ಲಿ ಏನವರು ಕೊಟ್ಟಂತಹ ಒಂದು ವ್ಯಕ್ತಿ ಭಾಗ್ಯವರಿಂದ ಜನರ ಯಾರಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ಸರ್ಕಾರ ತಲುಪಿಸಿಕೊಂಡು ಈ ಸಂದರ್ಭದಲ್ಲಿ ಅವರ ಒಂದು ವಾಕ್ಯಗಳ ವೈಫಲ್ಯದಿಂದ ಜನ ವಿರೋಧಿ ರೈತ ವಿರೋಧಿ ನಿಧಿಗಳಿಂದ ಮಹಿಳಾ ಮತ್ತೆ ಕಾರ್ಮಿಕ ವಿರೋಧಿ ನಿಧಿಗಳಿಂದ ಇವತ್ತು ಸುಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ ಸರ್ಕಾರ ಈ ಸಂದರ್ಭದಲ್ಲಿ ಅವ್ರಿಗೆ ಅಭ್ಯರ್ಥಿ ಸಿಗದೆ ಇವತ್ತು ಸುಂದ ಬೇರೆ ಊರಿನಿಂದ ಅಭ್ಯರ್ಥಿ ತರುವಂತಹ ಒಂದು ವರ್ಕ್ಶಾಟ್ ಆಗಿದೆ ಈ ಸಂದರ್ಭದಲ್ಲಿ ಮಂಗಮ್ಮ ಮಂಜಾ ಅವರ ಸುಪುತ್ರ ಅಂದ್ರೆ ಅವರು ಒಮ್ಮೆ ಜಿಲ್ಲಾ ಪಂಚಾಯತಿ ಮತ್ತೊಮ್ಮೆ ಲೋಕಸಭಾ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು ಈ ಸಂದರ್ಭದಲ್ಲಿ ಅಂತ ಒಂದು ಹಿನ್ನೆಲೆ ತರದ ಕುಟುಂಬ ಸಂಭಾವದ ಸೌಮ್ಯ ಮತ್ತೆ ಕುಟುಂಬದ ಒಂದು ಅಭ್ಯರ್ಥಿ ನಮ್ಮ ನಿಮ್ಮೆಲ್ಲರ ಚಿರಪರಿಷದರು ಆ ಮಂದೇಶ್ ಬಾಬು ಅವರು ಸಹ ಅಭ್ಯರ್ಥಿ ಮಾಡಿದ್ರು ಈ ಸಂದರ್ಭದಲ್ಲಿ ನಮ್ಮ ಹಿಡಿದ ಪಟ್ಟದ ಅವರು ಅವರ ವೃದ್ಧಿಶೋಧನ ಒಂದು ನಗರದ ಅಧ್ಯಕ್ಷರು ಅಭ್ಯರ್ಥಿಗೆ ಸ್ವಾಗತ ಮಾಡುವಂತ ಹೇಳಿದ್ರೆ ಅವರಿಗೆ ಧನ್ಯವಾದಗಳು ತಡಾಗಿದೆ ಕ್ಷಮೆ ಇರಲಿ ಮತ್ತೊಂದು ಮುಖಾಂತರ ಮಾತಾಡಿದ್ದಾರೆ ಅವರ ಒಂದು ಕಾರ್ಯವೈಖರಿಗಳು ಸಮಾಜ ನೋಡಿದರೆ ಮಲ್ಲೆ ಅವರು ಈಗಾಗಲೇ ಅವರು ಶಿಕ್ಷಣ ಸಂಸ್ಥೆಯಲ್ಲಿ ನಡೆಸ್ತಾ ಇದ್ದಾರೆ ಶಿಕ್ಷಣದ ಬಗ್ಗೆ ಅಜೀವಾದಂತಹ ಒಂದು ಕಾಳಜಿ ಮತ್ತೆ ಅಭಿಮಾನ ಇದೆ ಹಾಗಾಗಿ ಎಲ್ಲ ಕ್ಷೇತ್ರಗಳು ಶಿಕ್ಷಣ ಆರೋಗ್ಯ ಮತ್ತು ಕೃಷಿ ಮತ್ತು ಕೈಗಾರಿಕೆ ಎಲ್ಲ ವಿಭಾಗಗಳಲ್ಲೂ ಕೂಡ ಅವರಿಗೆ ಒಂದು ಸಂಪೂರ್ಣ ಜ್ಞಾನ ಮತ್ತೆ ಎಂ ಬಿ ಎ ಶಿಕ್ಷಕರ ಒಂದು ಶಿಕ್ಷಣದಲ್ಲಿ ಜ್ಞಾನ ಇರೋದ್ರಿಂದ ಅವರನ್ನ ಅಭ್ಯರ್ಥಿಯ ಘೋಷಣೆ ಮಾಡಿದ್ದಾರೆ ಅವರು ಮುಂದೆ ಬರ್ತಕ್ಕಂಥ ಒಂದು ಚುನಾವಣೆಯಲ್ಲಿ ನಮ್ಮ ನಿಮ್ಮೆಲ್ಲರ ಒಂದು ಗೌರವದ ಯಶಸ್ವಿ ಆದ್ರೆ ಯಶಸ್ಸಾದ್ರೆ ಕೇಂದ್ರ ಸರ್ಕಾರದಲ್ಲಿ ಬರ್ತಕ್ಕಂಥ ಸಂಪೂರ್ಣವಾದ ಅನುದಾನಗಳಿರ್ತಕ್ಕಂಥ ಎಲ್ಲೂ ಹೋಲಾದ್ರೆ ಯಥಾವತ್ತಾಗಿ ಯಥಾವತ್ತಾದ ಕ್ಷೇತ್ರದಲ್ಲಿ ಕೊಡಿಸ್ಕೊಂಡು ಅತ್ಯುತ್ತಮವಾದ ಆಡಳಿತ ನಮ್ಮ ನಿಮ್ಮ ಜೆಡಿಎಸ್ ಮತ್ತು ಬಿಜೆಪಿಯನ್ನ ವಿಶ್ವಾಸ ಪಡೆದು ಅತ್ಯುತ್ತಮ ಆಡಳಿತ ಆಡಳಿತದಲ್ಲಿರ್ತಕ್ಕಂಥ ಸಮರ್ಥ ನಾಯಕ ಯಾವಾಗಿದ್ರೆ ಅದು ನಮ್ಮ ಮನವಿ ಸ್ವಾಮಿ ಇಂಥ ಒಂದು ವ್ಯಕ್ತಿತ್ವನ ಗೊತ್ತಿಲ್ಲ ಕೇಳಿಸ್ಕೊಳ್ತಕ್ಕಂಥ ಅನಿವಾರ್ಯ ನನ್ನ ಮುಂದೆ ಇದೆ ಅವರ ಗೆಲುವು ಕೋಲಾರ ಜಿಲ್ಲೆಯ ಕ್ಷೇತ್ರದ ಗೆಲುವು ಕೋಲಾರ ಜಿಲ್ಲೆಗಳಿಗೆ ಚಿಂತಾಮಣಿ ಮತ್ತು ಜೀವದ ಜೊತೆಯಲ್ಲಿ ಆ ಕ್ಷೇತ್ರದ ಗೆಲುವು ಆಗ್ತದೆ ಆ ಗೆಲುವು ಮೂಲಕ ಅವೆಲ್ಲೂ ಕೂಡ ಸದೃಢ ಸಂಪನ್ಮೂಲ ಸಂಪನ್ಪರಿತವಾಗುವ ಜಿಲ್ಲೆಯಲ್ಲಿ ಮಾಡುವ ಮೂಲಕ ಒಂದು ಒಂದು ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅವೆಲ್ಲರೂ ಕೈ ಬರ್ಬೋಣ ಇದು ಇಲ್ಲಿನ ಪ್ರಾರಂಭ ಮುಂದಗೊಂಡು ಏನು ಇಪ್ಪತ್ತು ಆಗಿ ಚುನಾವಣೆ ಸಂಜೆ ಆರು ಗಂಟೆ ವರ್ಷ ಹೇಳ್ತದೆ ಆ ಕ್ಷಣವರ್ತಕ್ಕೂ ಕೂಡ ನಾವೆಲ್ಲರೂ ಕೂಡ ನಾಲ್ಕನೇ ಅಭ್ಯರ್ಥಿ ಅಂತೇಳಿ ಪ್ರಯವಾಜನದ ಉಳಿಯುವಂತ ಒಂದು ಕೆಲಸ ಇದು ನಮ್ಮೆಲ್ಲರ ಕರ್ತವ್ಯ ನಮ್ಮೆಲ್ಲರ ಆಸೆ ಕರ್ತವ್ಯ ಅಂತ ಹೇಳಿ ಭಾವಿಸ್ತಾ ನಾವು ನಾವೇ ಅನುಪಿಸಿದಂತೆ ದೊಡ್ಡ ಮಟ್ಟದಲ್ಲಿ ಓಡಾಟ ಮಾಡುತ್ತಾ ನಾವು ತಿಳಿಸ್ಕೊಳ್ಳೋಣ ಹಾಗಾಗಿ ಇವತ್ತಿನ ಉತ್ತಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲ ಕೂಡ ಜಯ ಬಂದ ಮತ್ತೊಮ್ಮೆ ಅವರಿಗೆ ಶುಭಾಶಯ ಕೊಡ್ತಾ ನಿಮ್ಮೆಲ್ಲರ ಆಶೀರ್ವಾದ ಅಭಿಮಾನ ದೊಡ್ಡ ಮಟ್ಟದಲ್ಲಿ ಅವ್ರು ಜೊತೆ